ರಸಾಯನಶಾಸ್ತ್ರದ ರಸಗವನಗಳು, ಆವರ್ತ ಕೋಷ್ಟಕದ ಅರಿವು, ಕವನ ಸಂಕಲನ. ರಚನೆ RS. Ravindra ರಾಸರ, ರಸಾಯನಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು. ಕವನ 1, ಜಲಜನಕ. ಜಗದಲ್ಲೇ ಅತಿ ಹೇರಳ, ಮೂಲಧಾತುಗಳಿಗೆಲ್ಲ ನೀನೇ ಸರಳ. ಬಲ್ಲವರಾರು ನಿನ್ನ ಉಪಯೋಗದ ಅಗಲ ಆಳ, ನೀನಿಲ್ಲದ ತಾಣ ಅತಿವಿರಳ. ಹೆನ್ರಿ ಕ್ಯಾವೆಂಡಿಶ್ ನಿನ್ನ ಗುರುತಿಸಿದವ, ನೀನೊಬ್ಬನೇ ಒಂದೇ ಎಲೆಕ್ಟ್ರಾನು ಪ್ರೋಟಾನು ಹೊಂದಿದವ. ಬಣ್ಣ ವಾಸನೆ ರುಚಿ ಇಲ್ಲದವ, ಮಿನುಗುವ ನಕ್ಷತ್ರದಲ್ಲೂ ಕೂಡ ಇರುವವ. ಜಲಜನಕ ಎಂದರೆ ಅಷ್ಟೇ ಸಾಕೆ, ಜಗದ ಜೀವಿಗಳಿಗೆಲ್ಲ ನಿನ್ನದೇ ಬಯಕೆ. ಆಮ್ಲಜನಕದ ಜೊತೆಗೂಡಿ ಮಾಡುವೆ ನೀರಿನ ತಯಾರಿಕೆ. ಒಂದು ನಿನ್ನ ಪರಮಾಣು ಸಂಖ್ಯೆ 0.089 ಗ್ರಾಂ ಪರ್ ಲೀಟರ್ ನಿನ್ನ ಸಾಂದ್ರತೆ, 180.5 watts per metre per kelvin ನಿನ್ನ ಉಷ್ಣವಾಹಕತೆ, 1s1 ನಿನ್ನ ಎಲೆಕ್ಟ್ರಾನ್ ವಿನ್ಯಾಸತೆ. ನಿನ್ನ ಉಪಯೋಗ ತಿಳಿದ ನಮ್ಮ ಜೀವನವೇ ಸಾರ್ಥಕತೆ. ಧನ್ಯವಾದಗಳು.